Praise Lord. ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ಪ್ರೀತಿಯ ವಂದನೆಗಳು. ಪ್ರಿಯ ದೇವಜನರೇ, ದೇವರು ನಿಮ್ಮ ನಂಬಿಕೆಯನ್ನ, ನಿಮ್ಮ ಆಸಕ್ತಿಯನ್ನ, ನಿಮ್ಮ ಪ್ರೀತಿಯನ್ನ, ನಿಮ್ಮ ತಾಳ್ಮೆಯನ್ನ, ನಿಮ್ಮಲ್ಲಿರುವಂತಹ ತ್ಯಾಗವನ್ನು ದೇವರು ನೋಡುವ ಆತನಾಗಿದ್ದಾನೆ. ನೀವು ದೇವರಿಗೋಸ್ಕರ ಏನೆಲ್ಲವನ್ನ ತ್ಯಾಗ ಮಾಡ್ತೀರೋ ದೇವರು ಅದರ ಆಧಾರದ ಮೇಲೆ ನಿಮ್ಮನ್ನು ಮೇಲಕ್ಕೆತ್ತುತ್ತಾನೆ. ಹೌದು, ಅನೇಕರು ದೇವರಿಂದ ಆಶೀರ್ವಾದಗಳು ಮಾತ್ರ ಬೇಕು, ಆದರೆ ದೇವರಿಗೋಸ್ಕರ ಏನನ್ನು ಬಿಡಲಿಕ್ಕೂ ಅಥವಾ ದೇವರಿಗೆ ವಿರುದ್ಧವಾದದನ್ನು ಅವರ ಜೀವಿತದಲ್ಲಿ ಏನನ್ನೂ ಬಿಡಲಿಕ್ಕೆ ಸಿದ್ಧ ಇರೋದಿಲ್ಲ. ಹಾಗಿರುವಾಗ ದೇವರಿಂದ ಏನನ್ನೂ ಕೂಡ ಹೊಂದಿಕೊಳ್ಳಲಿಕ್ಕೆ ಆಗುವುದಿಲ್ಲ. ದೇವರು ನಿಮ್ಮೊಟ್ಟಿಗೆ ಮಾತನಾಡ್ತಾ ಇದ್ದಾನೆ. ನೀವು ಈ ಲೋಕದಲ್ಲಿ ಅನೇಕ ಅವಕಾಶಗಳು ಬರಬಹುದು. ನಿಮ್ಮ ಕರೆಯುವಿಕೆಯಿಂದ, ನಿಮ್ಮ ಒಂದು ದೇವರ ಯೋಜನೆಯಿಂದ, ನಿಮ್ಮ ಮೇಲಿರುವಂಥ ದೇವರ ಯೋಜನೆಯಿಂದ ಅದನ್ನು ದೂರ ಮಾಡಲಿಕ್ಕೆ, ಬೇರ್ಪಡಿಸಲಿಕ್ಕೆ, ಅಥವಾ ನೀವು ಕರೆಯುವಿಕೆಯಿಂದ ಹೊರಗಡೆ ಬರಲಿಕ್ಕೆ, ದೇವರ ಆಶೀರ್ವಾದದಿಂದ ಹೊರಗಡೆ ಬರಲಿಕ್ಕೆ ಅನೇಕ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರ್ತದೆ ಈ ಲೋಕದಲ್ಲಿ. ಆದರೆ ಅವುಗಳಲ್ಲಿ ಅನೇಕವನ್ನು ನೀವು ವಿವೇಚಿಸಬೇಕು. ದೇವರು ನಿಮಗೆ ಜ್ಞಾನವನ್ನು ಕೊಟ್ಟಿದ್ದಾನೆ, ಬುದ್ಧಿಯನ್ನು ಕೊಟ್ಟಿದ್ದಾನೆ, ವಿವೇಕವನ್ನು ಕೊಟ್ಟಿದ್ದಾನೆ. ಯಾವುದು ದೇವರಿಂದ ಬರ್ತಾ ಇದೆ ನನಗೆ, ಯಾವುದು ದೇವರಿಂದ ಬರ್ತಾ ಇಲ್ಲ, ಯಾವುದು ಈ ಲೋಕದಿಂದ ಬರ್ತಾ ಇದೆ, ಯಾವುದು ಪರಲೋಕದಿಂದ ಅಥವಾ ದೇವರ ಕಡೆಯಿಂದ ನನಗೆ ಆಶೀರ್ವಾದವಾಗಿ ಬರ್ತಾ ಇದೆ. ಅನೇಕರು ಏನು ಮಾಡ್ತಾರೆ ಅಂದರೆ ಅದು ಯಾವುದೇ ಬರಲಿ ಕಾದ್ಕೊಂಡು ಕೂತಿರ್ತಾರೆ, ಅದನ್ನು ಉಪಯೋಗಿಸ್ತಾರೆ, ಮಾಡ್ತಾರೆ. ಆದರೆ ಅದರಿಂದ ದೇವರ ಅವಕಾಶಗಳನ್ನು ಅಥವಾ ದೇವರು ಅವರ ಜೀವಿತದಲ್ಲಿ ಅನೇಕ ವಿಚಾರದಲ್ಲಿ ಅವಕಾಶಗಳನ್ನು, ದೇವರ ಒಂದು ಉದ್ದೇಶವನ್ನು ಕಳೆದುಕೊಳ್ತಾರೆ. ಅನೇಕರು ಬೈಬಲ್ನಲ್ಲಿ ನೋಡುವಾಗ ತ್ಯಾಗ ಮಾಡಿದರು, ಬಹಳಷ್ಟು ಕಷ್ಟಪಟ್ಟರು, ಹೋರಾಟಗಳು, ಕಷ್ಟಗಳು ಇತ್ತು. ಅವೆಲ್ಲವನ್ನ ಜಯಿಸಿದ ಮೇಲೆ, ದೇವರು ಅವರನ್ನು ಪರೀಕ್ಷಿಸಿದ ಮೇಲೆ ಅವರನ್ನು ದೇವರ ಮೇಲೆ ತಂದ. ಯೋಸೇಫನು ಸಡನ್ನಾಗಿ ಒಂದೇ ದಿನದಲ್ಲಿ ಮೇಲೆ ಐಗುಪ್ತ ದೇಶದ ಪ್ರಧಾನಿ ಆಗಲಿಲ್ಲ ಪ್ರಿಯರೇ. ಅವನನ್ನು ಮಾರಲ್ಪಟ್ಟರು ಅವನ ಸ್ವಂತ ಅಣ್ಣ ತಮ್ಮಂದಿರು, ಸರಿ, ಓಕೆ. ಆದರೆ ಅವನು ಆ ಪೋಟಿಪರನ ಮನೆಯಲ್ಲಿ ಕೆಲಸಕ್ಕೆ ಇರುವಾಗ ದೇವರು ಅವನನ್ನ ಪರೀಕ್ಷೆ ಮಾಡಿದರು.
ಆ ಯಮ್ಮ ಅವನನ್ನ ಕೆಟ್ಟ ವಿಚಾರಕ್ಕೆ ಕರೆದ್ರು, ಆದರೆ ಅದನ್ನ ಬೇಡ ಅಂತ ಹೇಳದ. ದೇವರನ್ನ ನೋಡಿ, ದೇವರಿಗಿಂತ ದೊಡ್ಡದು ಅಲ್ವೇ ಅಲ್ಲ, ದೇವರ ಉದ್ದೇಶ, ದೇವರ ಯೋಜನೆಗಿಂತ ಇದು ಈ ಲೋಕದ ಶಾರೀರಿಕವಾದ ಆಸೆ ದೊಡ್ಡದು ಅಲ್ಲವೇ ಅಲ್ಲ ಅಂತ ಎಂಬುದಾಗಿ ಅದನ್ನ ತೆಗೆದು ಎಸೆದು ಅಥವಾ ಕ್ಯಾನ್ಸಲ್ ಮಾಡ್ದ, ತ್ಯಾಗ ಮಾಡ್ದ ಅವನು. ಆದುದರಿಂದ ಆ ದೇಶದ ಪ್ರಧಾನಮಂತ್ರಿಯಾದ. ಅನೇಕರು ನಾವು ಮೇಲೆ ಹೋಗಬೇಕು, ದೇವರಿಂದ ಆಶೀರ್ವದಿಸಲ್ಪಡಬೇಕು, ಅಥವಾ ದೇವರು ಯಾವಾಗಲೂ ನಮ್ಮನ್ನ ಮೇಲೆ ಇಡಬೇಕು ಎಂಬುದಾಗಿ ಇಷ್ಟಪಡ್ತಾರೆ, ಆಸೆ ಪಡ್ತಾರೆ. ಹೌದು, ದೇವರು ನಿಮ್ಮನ್ನ ಯಾವಾಗಲೂ ಕೂಡ ಅನೇಕರಿಗೆ ಅಥವಾ ಈ ಲೋಕದ ಜನಗಳಿಗೆ, ನಿಮ್ಮ ಮಧ್ಯದಲ್ಲಿರುವಂಥ ನಿಮ್ಮ ಜನಗಳಿಗೆ ದೇವರು ತಲೆಯನ್ನಾಗಿ ಇಟ್ಟಿದ್ದಾನೆ, ಇಡ್ಲಿಕ್ಕೆ ಇಷ್ಟಪಡ್ತಾನೆ, ಇಟ್ಟಿದ್ದಾನೆ ತಲೆಯನ್ನಾಗಿ, ಬಾಲವನ್ನಾಗಿ ಇಟ್ಟಿಲ್ಲ. ಆದರೆ ಅದಕ್ಕೆ ಅನೇಕ ಪ್ರಿನ್ಸಿಪಲ್ಗಳಿರ್ತದೆ. ಮೇಲೆ ಬರುವಾಗ, ಮೇಲೆ ಹತ್ತುವಾಗ ಒಬ್ಬ ವ್ಯಕ್ತಿ ಒಂದು ಸ್ಟೇರ್ ಕೇಸ್ನಿಂದ, ಒಂದು ಕೆಳಗಿನ ಫ್ಲೋರ್ನಿಂದ ಮೇಲಕ್ಕೆ ಹೋಗುವಾಗ ಏನೆಲ್ಲ ಪ್ರಿನ್ಸಿಪಲ್ಗಳಿರ್ತವೆ, ಅವನು ಒಂದೊಂದೇ ಮೆಟ್ಟಿಲನ್ನು ಹತ್ತಿ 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 ಮೇಕೆ ಹೋದಾಗ ಫಸ್ಟ್ ಫ್ಲೋರ್ ತಲುಪುತ್ತಾನೆ. ಅದೇ ರೀತಿ ಆತ್ಮಿಕವಾಗಿಯೂ ಕೂಡ ದೇವರು ತನ್ನದೇ ಆದ ಉದ್ದೇಶಗಳನ್ನ, ತನ್ನದೇ ಆದ ಸಿದ್ಧಾಂತಗಳನ್ನ, ತನ್ನದೇ ಆದ ರೀತಿಯಲ್ಲಿ ಆತ್ಮಿಕ ವಿಚಾರದಲ್ಲಿ ಇಟ್ಕೊಂಡಿದ್ದಾನೆ. ಈ ಲೋಕದಲ್ಲಿ ಕೆಟ್ಟದ್ದನ್ನ ಮಾಡುವಾಗ, ಸುಳ್ಳನ್ನ ಹೇಳುವಾಗ, ಕೆಟ್ಟದ್ದನ್ನ ಮಾಡುವಾಗ ಅಥವಾ ಕಳ್ಳತನಕ್ಕೆ ಅನೇಕ ರೂಲ್ಸ್ಗಳಿರೋದಾದ್ರೆ, ದೇವರು, ಪರಲೋಕದ ದೇವರು ಪ್ರಿಯರೇ, ನಿಮ್ಮನ್ನು ನಮ್ಮನ್ನು ಸೃಷ್ಟಿ ಮಾಡಿದ ದೇವರು, ತನ್ನ ಕೈಯಿಂದ ನಮ್ಮನ್ನು ಸೃಷ್ಟಿ ಮಾಡಿದ ದೇವರು ನಮ್ಮನ್ನ ಮೇಲೆ ಹೋಗ್ಬೇಕು, ನನ್ನ ಮಗನನ್ನ ಮೇಲೆ ಇಡಬೇಕು, ಯಾವಾಗಲೂ ನನ್ನ ಮಗಳನ್ನ ಮೇಲೆ ಇಡಬೇಕಂತ ಯಾವಾಗಲೂ ಇಷ್ಟಪಡೋದಿಲ್ವಾ? ನೀವು ಯೋಚನೆ ಮಾಡ್ರಿ. ದೇವರು ಇಷ್ಟಪಡುತ್ತಾನೆ. ದೇವರು ಏನನ್ನು ಹೇಳುತ್ತಾನೋ ಅದನ್ನ ಮಾಡುತ್ತಾನೆ. ಮನುಷ್ಯ ಏನನ್ನು ಹೇಳುತ್ತಾನೋ ಅದನ್ನು ಮಾಡುವುದಿಲ್ಲ. ಮನುಷ್ಯನಿಗೂ ದೇವರಿಗೂ ವ್ಯತ್ಯಾಸ ಇದೆ. ದೇವರು ತಾನು ಏನು ವಾಗ್ದಾನ ಮಾಡ್ತಾನೋ, ಏನು ಪ್ರಾಮಿಸ್ ಮಾಡ್ತಾನೋ, ಏನು ಹೇಳ್ತಾನೋ ಅದನ್ನ ಮಾಡೇ ಮಾಡ್ತಾನೆ. ವಿಮೋಚನ ಕಾಂಡ ಪತ್ರಿಕೆಯಲ್ಲಿ ಹೇಳ್ತದೆ, ದೇವರು ಮನುಷ್ಯನಂತೆ ಎರಡು ಮಾತಿನವನಲ್ಲ. ಮನುಷ್ಯ ಎರಡು ಮಾತುಗಳನ್ನು ಆಡ್ತಾನೆ, ದೇವರು ಒಂದೇ ಮಾತು. ಏನನ್ನ ಹೇಳ್ತಾನೋ ಅದನ್ನ ಮಾಡ್ತಾನೆ. ಮನುಷ್ಯ ಏನನ್ನ ಹೇಳ್ತಾನೋ ಅದನ್ನು ಮಾಡೋಕ್ಕಾಗುವುದಿಲ್ಲ, ಮಾಡೋದಿಲ್ಲ ಅವನು. ಎರಡು ಮಾತು. ಅದೇ ರೀತಿ ಕಳ್ಳತನ ಮಾಡಲಿಕ್ಕೆ, ಸುಳ್ಳು ಹೇಳಲಿಕ್ಕೆ, ಏನೆಲ್ಲ ಕೆಟ್ಟದನ್ನು ಮಾಡಲಿಕ್ಕೆ ಅನೇಕ ರೂಲ್ಸ್ಗಳು, ಒಂದು ಸಿದ್ಧಾಂತಗಳು, ಒಂದು ಪ್ರಿನ್ಸಿಪಲ್ಗಳು ಇರುವುದಾದರೆ, ದೇವರು, ದೇವರ ಆಶೀರ್ವಾದ, ಪರಲೋಕ ರಾಜ್ಯ, ಫ್ರೀಯಾಗಿ ಕೊಟ್ಟಂತಹ ನಿತ್ಯ ಜೀವ, ಇವೆಲ್ಲವನ್ನ ಪಡ್ಕೊಳ್ಳಿಕ್ಕೆ ಫ್ರೀಯಾಗಿ ದೇವರು ಏನನ್ನೂ ನಮ್ಮನ್ನು ಕೇಳೋದಿಲ್ಲ. ಕೆಲವು ತತ್ವ ಸಿದ್ಧಾಂತ ಮಾರ್ಗೋಪಾಯಗಳನ್ನು ಏರ್ಪಾಟು ಮಾಡಿದ್ದಾರೆ. ಆ ಪ್ರಕಾರ ನಾವು ಹೋದರೆ, ಆ ಪ್ರಕಾರ ನಾವು ಜೀವಿಸಿದರೆ ಮಾತ್ರ ದೇವರ ಆಶೀರ್ವಾದದಲ್ಲಿ ನಾವು ಕೂಡ ಪಾಲುಗಾರರು ಅಥವಾ ಭಾಗಿದಾರರು, ಪಾರ್ಟೇಕರ್ಸ್. ದೇವರ ಆಶೀರ್ವಾದದಲ್ಲಿ ತಂದೆಗೆ, ತಂದೆ ಈ ಲೋಕದ ತಂದೆ 10 ಜನ ಮಕ್ಕಳು ಅಂತ ಹೇಳಿದ್ರೆ ತನಗಿರುವಂತಹ ಪ್ರತಿಯೊಂದು ಸಂಪತ್ತು ಆಸ್ತಿಯಲ್ಲಿ ಸಮನಾಗಿ ಹಂಚಬೇಕಾಗ್ತದೆ, ಹಂಚುತ್ತಾನೆ. ಅದೇ ರೀತಿ ಪರಲೋಕದ ದೇವರು ತನಗಿರುವ ಆಕಾಶದ ಕೆಳಗೆ ಭೂಮಿಯ ಮೇಲೆ ತನಗೇನೆಲ್ಲ ಸಂಪತ್ತಿದೆಯೋ ಆತ್ಮೀಕವಾಗಿ ಪರಲೋಕದಲ್ಲಿ ಕೂಡ ಅದೆಲ್ಲವನ್ನು ತನ್ನನ್ನು ನಂಬುವಂತ ತನ್ನ ಮಕ್ಕಳಿಗೆ, ತಾನೇ ಸೃಷ್ಟಿಸಿದಂಥ ತನ್ನ ಮಕ್ಕಳಿಗೆ ಸಮವಾಗಿ ಹಂಚಬೇಕಂತ ಇಷ್ಟಪಡ್ತಾನೆ. ಒಬ್ಬನಿಗೆ ಕಡಿಮೆ, ಒಬ್ಬನಿಗೆ ಜಾಸ್ತಿ ಕೊಡೋದಿಲ್ಲ. ಬೈಬಲ್ ಹೇಳ್ತದೆ, ದೇವರು ಪಕ್ಷಪಾತ ಮಾಡುವ ಆತನಲ್ಲ, ಮನುಷ್ಯ ಪಕ್ಷಪಾತ ಮಾಡುವುದು. ಮನುಷ್ಯ ಒಬ್ಬ ಮಗನನ್ನ ಪ್ರೀತಿಸೋದು, ಒಬ್ಬ ಮಗನನ್ನ ದ್ವೇಷ ಮಾಡೋದು ಇರ್ತದೆ. ಅದರ ದೇವರು ಎಲ್ಲರನ್ನ ಒಂದೇ ರೀತಿಯಿಂದ ಪ್ರೀತಿಸ್ತಾರೆ. ಆತನು ಯಾರನ್ನು ಕರುಣಿಸ್ತಾರೋ ಅವನು ಧನ್ಯನು ಎಂಬುದಾಗಿ ಬೈಬಲ್ ಹೇಳ್ತದೆ. ಆತನ ಕರುಣೆ ನಮ್ಮ ಮೇಲೆ ಬರಬೇಕಂತ ಹೇಳಿದ್ರೆ ಆತನು ಏನನ್ನ ಹೇಳ್ತಾನೋ ಪ್ರಿನ್ಸಿಪಲ್ಗಳನ್ನ, ತತ್ವಗಳನ್ನ, ಸಿದ್ಧಾಂತಗಳನ್ನ, ಮಾರ್ಗೋಪಾಯಗಳನ್ನ ಆ ರೀತಿ ನಾವು ಮಾಡಬೇಕಾಗ್ತದೆ. ಅದೇ ತ್ಯಾಗ ಅಲ್ವಾ? ನಮ್ಮನ್ನೇ ನಾವು ಒಂದು ಕೆಲಸಕ್ಕೋ ಒಂದು ದೇವರು ಏನನ್ನ ಹೇಳ್ತಾನೆ ಅದನ್ನ ಮಾಡೋಕ್ಕೆ ಒಪ್ಪಿಸಿಕೊಡೋದೇ ತ್ಯಾಗ. ಎಲ್ಲವನ್ನ ಬಿಟ್ಟು, ದೇವರನ್ನ ನಂಬಿ ಈ ಲೋಕದ ಎಲ್ಲವನ್ನ ಬಿಟ್ಟು ಆತನ ಹಿಂದೆ ಹಿಂಬಾಲಿಸೋದೇ ಒಂದು ತ್ಯಾಗ. ಅದಾದ ಮೇಲೆ ಅನೇಕ ರೀತಿಯಲ್ಲಿ ನಮ್ಮನ್ನು ನಾವು ತ್ಯಾಗ ನಿರಾಕರಣೆ ಮಾಡಬೇಕು. ಆಗ ದೇವರು ನಿಮ್ಮನ್ನು ಆಶೀರ್ವಾದ ಮಾಡ್ತಾನೆ. ಯೋಸೇಫನು ಪ್ರಧಾನಮಂತ್ರಿಯಾದ. ಪ್ರಧಾನಮಂತ್ರಿ ಆಗ್ಲಿಕ್ಕೋಸ್ಕರ ಅವನು ಆ ಶೋಧನೆಯನ್ನ ಜಯಿಸಬೇಕಾಗಿತ್ತು, ಆ ತ್ಯಾಗವನ್ನ ಮಾಡಬೇಕಾಗಿತ್ತು, ಆ ಪರೀಕ್ಷೆಯಲ್ಲಿ ಗೆಲ್ಬೇಕಾಗಿತ್ತು ಪ್ರಿಯರೇ. ಹಾಗಾಗಿ ಆ ಒಂದು ಪರೀಕ್ಷೆ, ಆ ಒಂದು ಪರಿಶೋಧನೆ ಅವನ ಜೀವಿತದಲ್ಲಿ ಬಂತು. ಆಗಿರುವಾಗ ತ್ಯಾಗವಿಲ್ಲದೆ ನಾವು ದೇವರಿಂದ ಅಥವಾ ಯಾವುದರಿಂದಲೂ ಕೂಡ ಏನನ್ನು ಪಡ್ಕೊಳ್ಳೋಕ್ಕಾಗೋದಿಲ್ಲ. ಯಾವ ಸತತವಾದ ಪರಿಶ್ರಮ, ನಮ್ಮನ್ನು ನಾವು ದೇವರಿಗೆ ಬಿಟ್ಟು ಕೊಡಬೇಕು, ಅದೇ ತ್ಯಾಗ. ಈ ಶರೀರವನ್ನು ದೇವರಿಗೆ ಬಿಟ್ಟು ಕೊಡಬೇಕು, ಅದು ತ್ಯಾಗವಾಗಿದೆ ಪೂರ್ತಿಯಾಗಿ. ಭಾನುವಾರ ಒಂದು ದಿನ ನಮ್ಮ ಶರೀರವನ್ನು ದೇವರಿಗೆ ಬಿಟ್ಟುಕೊಟ್ಟು, ಅದು ಕೂಡ 2 ಅವರ್ ಅಷ್ಟೇ, 2 ಅವರೆಲ್ಲ ಬಿಟ್ಟು ಕೊಡಬೇಕಾಗಿರೋದು. ದೇವರೊಟ್ಟಿಗೆ 24 ಗಂಟೆಯ ಪ್ರತಿಯೊಂದು ಕ್ಷಣಗಳು ದೇವರೊಟ್ಟಿಗೆ ಸಂಪರ್ಕದಲ್ಲಿರಬೇಕು. ಆಗ ದೇವರಿಂದ ನಾವು ಏನಾದರೂ ಹೊಂದಿಕೊಳ್ಳಲಿಕ್ಕೆ ಸಾಧ್ಯ. ಆಗ ಮಾತ್ರ ದೇವರಿಗೋಸ್ಕರ ನಾವು ಏನನ್ನಾದರೂ ಮಾಡಲಿಕ್ಕೆ ಸಾಧ್ಯ ಪ್ರಿಯರೇ. ಇಲ್ಲದೆ ಹೋದರೆ ಸುಮ್ಮನೆ ನಾವು ದೇವರನ್ನು ನಂಬಿದ್ದೀವಿ, ಜೀವಿಸ್ತಾ ಇದ್ದೀವಿ, ಅವ್ರು ಹಾಗೆ ಇವ್ರು ಹೀಗೆ, ಏನಾದರೂ ನೀವು ಹಿಂಗಿರ್ಬೇಕು ಅಂತ ಯಾರಾದರೂ ಹೇಳಿದ್ರೆ, ಇಲ್ಲ ಅವ್ರು ಹಂಗಿದಾರಲ್ಲ, ಅವರನ್ನು ಬೇರೆಯವರನ್ನು ನೋಡಿ ನಾವು ನಮ್ಮನ್ನು ನಾವು ಅಳತೆ ಮಾಡೋದು, ಬೇರೆಯವ್ರಿಗೆ ನಮ್ಮನ್ನು ನಾವು ಹೋಲಿಸ್ಕೊಳ್ಳೋದು, ಅದು ದೇವರು ಇಷ್ಟಪಡೋದಿಲ್ಲ ಪ್ರಿಯರೇ. ನಿಮ್ಮನ್ನು ದೇವರು ಹೇಗೆ ನೋಡ್ತಾನೋ, ಯಾರು ಅಂತ ನೋಡ್ತಾನೋ, ಏನನ್ನ ಇಟ್ಟಿದ್ದಾನೋ, ಯಾವ ಉದ್ದೇಶಕ್ಕಾಗಿ ಕರೆದಿದ್ದಾನೋ ಅದನ್ನು ನೀವು ನೋಡಬೇಕಾಗ್ತದೆ. ಬೇರೆಯವರನ್ನು ನೋಡಿ ನಮ್ಮನ್ನು ನಾವು ಅಳತೆ ಮಾಡ್ಕೊಳ್ಳೋದಲ್ಲ, ದೇವರನ್ನು ನೋಡ್ಬೇಕು ನೀವು. ದೇವರಿಗೂ ನಿಮಗೂ ದೇವರಲ್ಲಿ ನಾನು ಹೇಗೆ ಇದ್ದೇನೆ ದೇವರನ್ನೇ ನೋಡಬೇಕು, ಬೇರೆ ಯಾರು ಕೂಡ ಮಾದರಿಗಳಾಗಿರಬಾರದು. ಅನೇಕ ದೇವಜನರು ಮಾದರಿಗಳ ಬೈಬಲ್ನಿರುವಂಥ ದೇವಜನರು ಈಗಿರುವಂಥವರು ಮಾದರಿಗಳಾಗಿರ್ಬೇಕು. ಅದು ದೇವರೊಟ್ಟಿಗೆ ಸಂಪರ್ಕದಲ್ಲಿ ಯಾವಾಗಲೂ ಇರುವವರು. ಆದರೆ ಯಾರೋ ಒಬ್ಬ ಬಲಹೀನತೆ ವ್ಯಕ್ತಿಯೋ ಇನ್ನೊಬ್ಬನನ್ನು ನೋಡಿ ಅವರು ಹಾಗಿದ್ದಾರೆ ಮತ್ತೆ ನನಗೆ ಹೇಳ್ತೀಯಾ ಅಂತ ಹೇಳೋದಲ್ಲ. ದೇವರಿಗೋಸ್ಕರ ನಮ್ಮನ್ನು ನಾವು ತ್ಯಾಗ ಮಾಡುವುದಾದರೆ, ಅನೇಕ ವಿಚಾರಗಳನ್ನು ತ್ಯಾಗ ಮಾಡುವುದಾದರೆ, ಅಬ್ರಹಾಮ ತನ್ನ ಮಗನನ್ನ ಕಡಿಲಿಕ್ಕೆ ಹೋದ ದೇವರಿಗೆ, ತ್ಯಾಗ ಅಲ್ವಾ ಅದು? ಯಾವ ವ್ಯಕ್ತಿ ಮಾಡ್ತಾನೆ ನೀವು ಆಲೋಚನೆ ಮಾಡಿ. ಸ್ವಂತ ಮಗ ಕೊಟ್ಟಿದ್ದು 80-100 ವರ್ಷದಲ್ಲಿ ಒಬ್ಬನೇ ಮಗ, ಅವನು ಬಿಟ್ಟಿರಲ್ಲ, ಅವನ್ನೇ ಯಜ್ಞ ಹೋಮ ಮಾಡು ಅಂತ ದೇವರು ಹೇಳ್ತಾರೆ. ಈಗಿನ ಕಾಲದವರಾಗಿದ್ರೆ ಅರೆ ದೇವರು ಸರಿ ಇಲ್ಲ ಅಂತ ಹೇಳೋರು. ಆದರೆ ಅಬ್ರಹಾಮ ಒಂದೇ ಒಂದನ್ನು ಮಾತನಾಡಲಿಲ್ಲ. ಅದೇ ದೇವರ ನಿಯಮ, ದೇವರ ಸಿದ್ಧಾಂತ, ದೇವರ ಮಾರ್ಗೋಪಾಯಗಳು. ಅದರ ಮೂಲಕ ದೇವರು ಒಂದು ಮಾರ್ಗವನ್ನು ಸಿದ್ಧ ಮಾಡಿದ್ದ. ಆ ದೇವರು ಹೇಳಿದ್ದನ್ನು ಆತನು ಮಾಡಿದ್ರಿಂದ ಅಲ್ಲಿ ದೇವರು ಒಂದು ಮಾರ್ಗವನ್ನು ಸಿದ್ಧ ಮಾಡಿದ್ರು, ಅವನ್ನ ಆಶೀರ್ವಾದ ಮಾಡಿದ್ರು, ನಂಬಿಗಸ್ತನು ಅಂತ ನಿರೂಪಣೆ ಮಾಡ್ದ ಅಬ್ರಹಾಮ. ಅದೇ ರೀತಿ ನೀವು ನಿಮ್ಮ ಜೀವಿತದಲ್ಲಿ ದೇವರಿಗೋಸ್ಕರ ಏನು ಬಹಳವಾಗಿ ನೀವು ಪ್ರೀತಿಸ್ತೀರೋ ಅಥವಾ ಅನೇಕ ವಿಚಾರದಲ್ಲಿ ನಿಮ್ಮನ್ನು ನೀವು ದೇವರಿಗೋಸ್ಕರ ಕೆಲವು ಹಂತದಲ್ಲಿ, ಕೆಲವು ವಿಚಾರದಲ್ಲಿ ತ್ಯಾಗವನ್ನು ಮಾಡಲೇಬೇಕಾಗ್ತದೆ ಪ್ರಿಯರೇ. ಅದನ್ನು ದೇವರು ನಿಮ್ಮಿಂದ ನಿರೀಕ್ಷೆ ಮಾಡ್ತಾನೆ ಕೂಡ. ಹಾಗಿರುವಾಗ ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ. ಅಷ್ಟು ಮಾತ್ರವಲ್ಲ, ಆ ದೇವರು ನಿಮ್ಮನ್ನು ಆಶೀರ್ವಾದದ ಆ ಆಶೀರ್ವಾದದಿಂದ ನೀವು ಅನೇಕರನ್ನು ಆಶೀರ್ವದಿಸಬಹುದು. ಅದಕ್ಕಾಗಿ ದೇವರು ನಿಮ್ಮನ್ನು ಕರೆದಿದ್ದಾನೆ, ಆರಿಸಿಕೊಂಡಿದ್ದಾನೆ, ಸಪರೇಟ್ ಮಾಡಿದ್ದಾನೆ ತಾಯಿಯ ಗರ್ಭದಿಂದ ಉಂಟಾಗುವುದಕ್ಕಿಂತ ಮುಂಚೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ ಪ್ರಿಯರೇ. ನಾನು ನಿಮಗೋಸ್ಕರ ಪ್ರಾರ್ಥಿಸುವವನಾಗಿದ್ದೇನೆ. ಓ ಹಾಲಲೂಯ, ಓ ಹಾಲಲೂಯ, ಲೇಬ ಹೋ ಸಹಿರಬ ತಾರಾಬಾಷ. ದೇವರೇ, ತ್ಯಾಗ ಕರ್ತನೆ, ಪರಿಶ್ರಮ, ಸತತವಾದ ಪ್ರಾರ್ಥನೆ, ಪ್ರಾರ್ಥನೆಯು ಕೂಡ ಯಾವಾಗಲೂ ದೇವರೊಟ್ಟಿಗೆ ಕಾಲ ಕಳೆಯುವುದು ಪ್ರಾರ್ಥನೆಯಲ್ಲಿ, ಅದು ಕೂಡ ಒಂದು ತ್ಯಾಗವೇ. ಶಾರೀರಿಕವಾಗಿ ಪೂರ್ತಿಯಾಗಿ ಸತ್ತು ಹೋಗುವುದು, ಆತ್ಮಕ್ಕೆ ಬದುಕುವುದು, ದೇವರಿಗೋಸ್ಕರ ಬದುಕುವುದು ಒಂದು ತ್ಯಾಗವೇ. ಅನೇಕ ವಿಚಾರದಲ್ಲಿ ತ್ಯಾಗದ ಮನೋಭಾವನೆ ಅಪ್ಪ ಈ ವಾಕ್ಯವನ್ನು ಕೇಳಿಸಿಕೊಂಡಂಥ ಪ್ರತಿಯೊಬ್ಬರಿಗೆ ಬರಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಪರಿಶುದ್ಧಾತ್ಮನೇ, ನಿನ್ನ ತ್ಯಾಗ ಯೇಸುವಿನ ನಾಮದಲ್ಲಿ ಇವರಲ್ಲಿ ಕರ್ತನೆ ಚಲಿಸಲಿ. ದೇವರ ತ್ಯಾಗದ ಮನೋಭಾವ ಉಂಟಾಗಲಿ. ನಿನಗೋಸ್ಕರ ಏನು ತ್ಯಾಗ ಮಾಡಬೇಕೆಂಬುದಾಗಿ ಬಯಸ್ತೀಯ ಅವರಿಂದ ಅದನ್ನೊಟ್ಟಿಗೆ ನೀನು ಮಾತ್ರ ಅದನ್ನು ಬಿಟ್ಟು ಬಿಡಲಿಕ್ಕೆ, ತ್ಯಾಗ ಮಾಡಲಿಕ್ಕೆ ಸಹಾಯ ಮಾಡಬೇಕೆಂಬುದಾಗಿ ಪ್ರಾರ್ಥಿಸ್ತೇನೆ. ಇವರನ್ನು ಆಶೀರ್ವದಿಸು ಸ್ವಾಮಿ ದೇವರೇ. ನಿನ್ನಿಂದ ಆಶೀರ್ವಾದವನ್ನು ಹೊಂದಿ ಆ ಆಶೀರ್ವಾದವನ್ನು ಲೋಕದ ಅನೇಕ ಸಾವಿರ ಲಕ್ಷಾಂತರ ಜನಗಳಿಗೆ, ಆಶಾಭಾವ ಇಲ್ಲದಂತಿರುವಂಥ ಜನಗಳಿಗೆ ಹಂಚಲಿಕ್ಕೆ ಸಹಾಯ ಮಾಡು ನಿನ್ನ ಪ್ರೀತಿಯನ್ನು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ್ದೇನೆ ಜೀವವುಳ್ಳ ತಂದೆಯಾದ ದೇವರೇ, ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ ಪ್ರಿಯರೇ. ಆಮೇನ್.